ನೀವು ಸನಾತನ ಧರ್ಮಕ್ಕೆ ಬೈತಿದ್ರೆ ತಕ್ಷಣ ಕ್ಯಾಮಿ ತ್ಯಾಗ ಮಾಡಿ. ಇಲ್ಲಿಕಂದ್ರ ನೀವು ಸನಾತನ ಹಿಂದೂ ಧರ್ಮದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ, ವೀರಶೈವ ಪಂಚ ಪಂಚಪೀಠದ ಬಗ್ಗೆ ಟೀಕೆ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ನಾವೆಲ್ಲ ವೀರಶೈವ ಲಿಂಗಾಯತರ ಅದೀವಿ. ನೀವು ಅಂದ್ರೆ ಹತ್ತು ಪೈಸಾ ಹುಟ್ಟಿರಿ, ನೀವು ಸುಳ್ಳು ಹೇಳಿ ಹೇಳಿ
ಇಲ್ಲ, ಇವರು ಬಂಡತನ ತೋರಿಸ್ತಾ ಇದ್ದಾರೆ ಸಿದ್ದೇಶ್. ಈಗೇನು ಅವರು
ಯಾ ಯಾರು ಹೇಳ್ತಾರೆ?
ಎಂ ಬಿ ಪಾಟೀಲ್ ಹೇಳಿದ್ದಾರೆ ಅವರು.
ಎಂ ಬಿ ಎಂ ಬಿ ಪಾಟೀಲ್ ಇಷ್ಟೇ ನಾ ತಿಳುವಳಿಕೆ ಕೇಳ್ತೀನಿ, ನೀವು ಇದನ್ನೇ ನೀವು ಮಾಡ್ಲಕತ್ರ ಹಿಂದೂಗಳು ಮುಂದಿನ ಸಲ ನಾವು ಬುದ್ಧಿ ಕಲಿಸ್ಬೇಕಾಗ್ತದೆ. ಬರೀ ಲಿಂಗಾಯತರ ಅಟ್ಟೆ ಓಟ್ ಹಾಕ್ಲಿ, ಲಿಂಗಾಯತರು ಎಷ್ಟ್ ಅದಾರ? ಎಲ್ಲಾರ ಮನ್ಯಾಗ ಪಂಚಪೀಠದವ್ರು ಅದಾರ ಲಿಂಗಾಯತರು ಒಳಗ. ಎಲ್ಲಾ ಕ್ಯಾಮಿ ಹಾಕೊಂಡಾರ ತೋ ಕಾಲು ಮುಗಿತಾರ ಇವ್ರಿಗೆ. ಈ ಬೇರೆ ಡ್ರೆಸ್ ಹಾಕೊಂಡ್ ನಿಂದ್ರ ತಡ್ರಿ, ಯಾರ ಕಾಲು ಮುಗಿರ? ಹಸಿರು ಹಾಕೊಂಡ್ ನಿಂದ್ರ ತಡ್ರಿ ಬಸವಣ್ಣ. ಲಿಂಗಾಯತರು ಹಿಂದೂ ಧರ್ಮಕ್ಕೆ ಸಂಬಂಧ ಇಲ್ಲ ಅಂತ ಚೇಂಜ್ ಹಾಕೋಬೇಕಲ್ಲ. ಅದಕ್ಕೆ ಎಂ ಬಿ ಪಾಟೀಲ್ರು ಇದು ಅತಿ ಆಯ್ತು, ನಿಮ್ಮದು ಅತಿ ಆಯ್ತು.
ಪೌರುಷ ತೋರಿಸ್ಲಿಕ್ಕೆ ಈ ರೀತಿ
ನಿಮ್ಮ ಹಿಂದಿರುವಂತ ಒಬ್ಬ ಮಹಾನ್ ನಿಮ್ಮ ಸಲಹೆಗಾರ, ಅವನಿಂದ ನೀವು ಹಾಳಾಗ್ಲಕತ್ತೀರಿ. ನೀವು ಅದನ್ನು ಬಿಡ್ಬೇಕಿದು ಲಿಂಗಾಯತ ಪ್ರತ್ಯೇಕ ಧರ್ಮ, ಎಲ್ಲಿಯೂ ಲಿಂಗಾಯತ ಪ್ರತ್ಯೇಕ ಧರ್ಮ ಇಲ್ಲ. ಮೊನ್ನೆ ನೀವು ಏನ್ ಮಾಡಿದ್ರಿ, ಸರಣ ಸಾಹಿತ್ಯ ಏನು ಮಾಡಿದ್ರಲ್ಲ ಬೆಂಗಳೂರಿನ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎರಡು ತಿಂಗಳು ಅಡ್ಡಾಡೋರು ಸ್ವಾಮಿಗಳು ಅಭಿಯಾನ. ಅದ್ರಾಗ ಏನ್ ಹೇಳ್ಯಾರ, ಎಲ್ಲ ನಿಮ್ಮ ಜಗಲಿ ಮ್ಯಾಗಿನ ಮೂರ್ತಿ ಒಯ್ದು ಹೊಳ್ಯಾಗ ಹೋಗಿರಿ, ಯಾವ ಫೋಟೋ ಇಡಬೇಡ್ರಿ, ನಮ್ದೇ ಫೋಟೋ ಇಡ್ರಿ, ನಮ್ದೇ ಪಾದ ಪೂಜೆ ಮಾಡ್ರಿ, ಬಸವಣ್ಣನೊಂದು ಇಡ್ರಿ, ನಮ್ದೊಂದು ಇಡ್ರಿ ಅಂದಂಗೆ ಇಂಡೈರೆಕ್ಟ್. ಅದಕ್ಕ ನಾವು ಬಸವಣ್ಣಂದು ಇಡೋರೆ, ಪಂಚಪೀಠದ ಇಡೋರೆ. ನಮ್ಮ ಹೃದಯದಾಗ ರಾಮನ ಹೋದಾನ, ಸೀತಾನ ಹೋದಾರ, ಲಕ್ಷ್ಮಣ ಹೋದಾನ, ಕೃಷ್ಣನ ಹೋದಾನ, ಎಲ್ಲಾರನು ನಾವು ನಂಬೋರೆ ಸನಾತನ ಧರ್ಮಿಗಳು. ಎಂ ಬಿ ಪಾಟೀಲ್ ಹೆಂಗಾದ್ರ ಅವ್ರ ಮನ್ಯಾಗ ಎಲ್ಲ ದೇವ್ರ ತೆಗೆದು ಹೋಗದಾರೇನು, ತೆಗೆದು ಹೋಗದಾರೇನು ಅವ್ರ ಮನ್ಯಾಗ ಜಗಲಿ ಮ್ಯಾಗ? ಇವ್ರು ಏನ್ ಮಾಡ್ತಾರ ಸರ್? ನೀವು ಎಲ್ಲಾ ದೇವ್ರಿಗೆ ಹೋಗ್ತೀರಪ್ಪ, ತಿರುಪತಿ ತಿಮ್ಮಪ್ಪಗೆ ಹೋಗ್ತೀರಿ, ನಿಮ್ ಮನೆ ದೇವ್ರ ಅಂತೇಳಿ ಕರ್ವಿ ಮಹಾಲಕ್ಷ್ಮಿಗೆ ಹೋಗ್ತೀರಿ. ನಾವ್ ಇವೆಲ್ಲ ಬಿಡ್ಬೇಕಲ್ಲ. ನೀವು ಲಿಂಗಾಯತರು ಯಾವ್ದನ್ನು ದೇವ್ರ ನಂಬೋದಿಲ್ಲ, ನಾವು ಸಾಬ್ರಂಗ ನಾವು ಬರೀ ಲಿಂಗಾನೇ ನಂಬ್ತೀವಿ. ಆ ಯಾಕಂದ್ರೆ ಇಸ್ಲಾಂ ನಾವು ಒಂದ್ ಶಾನೆ ಹಳ್ಳಿ, ಅವ್ನ ನಿಜಗುಣಾನಂದ ಹೇಳ್ತಾನಲ್ಲ, ಏನ್ ಹೇಳ್ತಾನ ನಿಜಗುಣಾನಂದ?
ಅವರು ಹೋಗಿದ್ದಾರೆ, ನಾವು
ಕಲ್ಲು ದೇವರು ಇದು. ಈ ಲಿಂಗ ಎದರ್ಲೆ ಮಾಡ್ತಾರ್ರಿ? ಈಶ್ವರ ಎದ್ರದ ಲಿಂಗ ಅದಾವ, ಕಲ್ಲಿಂದ ಐತಿ, ಅದನ್ನೇ ಪೂಜೆ ಮಾಡ್ತೀರಿ ಕೈಗಿಟ್ಕೊಂಡು. ಬಸವಣ್ಣವ್ರು ಎಲ್ಲರೇ ಕ ನೀವು ಮಗ ಕೂಡಲ ಸಂಗಮ ದೇವ ಅಲ್ಲಾರ್ದನೆ ಏನ್ ಬೇರೆ ಅಂದ್ರೇನು? ಕೂಡಲ ಸಂಗಮ ದೇವ ಅಂದ್ರೆ ಯಾರು? ಈಶ್ವರನ ಅವತಾರ. ಪ್ರತಿಯೊಂದು ವಚನ ಮುಗಿದ ಮ್ಯಾಗ ಕೂಡಲ ಸಂಗಮ ದೇವ ತಂದಾರ.
ಏನ್ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಸರ್ ಇವರು?
ಬಸವಣ್ಣವರು ನಾಸ್ತಿಕರಲ್ಲ, ಬಸವಣ್ಣವರು ಸನಾತನ ಧರ್ಮ ವಿರೋಧಿಗಳಲ್ಲ. ಬಸವಣ್ಣವರು ಸಮಾಜದ ಅಂಕುಡೊಂಕುಗಳನ್ನ ತೆಗೆಯುವಂತ ಕೆಲಸ ಮಾಡ್ಯಾರ. ಅವರು ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿದ ಯಾವುದೇ ರೀತಿಯ ಕುರುಹುಗಳಿಲ್ಲ. ಹಾಗಾದ್ರೆ ಎಲ್ಲ ಸ್ವಾಮಿಗಳಿಗೆ ಕೇಳ್ತೀನಿ, ನಿಮ್ಮ ಲಿಂಗಾಯತ ಧರ್ಮದ ಮೊದಲ ಜಗದ್ಗುರು ಯಾರು?
ಬಸವಣ್ಣವರ. ಅಲ್ಲಮ ಪ್ರಭುಗಳು ಅನುಭವ ಮಂಟಪದ ಅಧ್ಯಕ್ಷರು. ಅವ್ರನ್ನೆಲ್ಲೂ ಪ್ರಥಮ ಜಗದ್ಗುರು ತಂದೆಲ್ಲ, ಲಿಂಗಾಯತ ಧರ್ಮದ ಅನುಭವ ಮಂಟಪ ತಂದೆಲ್ಲ. ಎಲ್ಲಾರು ನಾವು ಮೊದಲು ಓಂ ಶ್ರೀ ಲಿಂಗಾಯನ ಮಾನೆ ಹತ್ತಿದ್ವಿ, ಓಂ ಶ್ರೀ ಗುರು ಲಿಂಗಾಯನ ಮಾಡ್ತಿದ್ವಿ. ಈಗ ಇವರ ಓಂ ಅನ್ನೋಂಥದ್ದು ಹಿಂದೂ ಧರ್ಮದ, ಅದಕ್ಕೆ ಓಂ ತೆಗೆದು ಶ್ರೀ ಗುರು ಲಿಂಗ, ಮುಂದೆ ಶ್ರೀನು ಹಿಂದೂ ಧರ್ಮದ್ದೇ, ನಮ ಅನ್ನೋದು ಹಿಂದೂ ಧರ್ಮದ್ದೇ. ಇವ್ರು ಏನಾರ ಬದಲಾವಣೆ, ಹಾ ನಮ ಶಿವಾಯ ಅಂದ್ರೇನು ಅದು ಸಂಸ್ಕೃತಿ, ಅದು ಸನಾತನ ಧರ್ಮದ್ದೇ. ಇಲ್ಲಾಂದ್ರ ಅಲ್ಲ ಓ ಬಸವಣ್ಣ ಅನ್ಬೇಕ. ಬಸವಣ್ಣ ಅನ್ನೋದು ಹಿಂದೂ ಧರ್ಮದ್ದೇ. ಬಸವಣ್ಣ ಯಾರ ಹೆಸರು ಏನು ಬಶೀರ್ ಅಹ್ಮದ್ ಐತಲ್ಲ? ಇಲ್ಲ, ಬಸವಣ್ಣನು ಹಿಂದೂ, ನಾವು ಹಿಂದೂ. ಅವ್ರು ಯಾರೋ ಬಾಲ್ಕಿ ಸ್ವಾಮಿ ಕೇಳ್ತಾರೆ, ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣದ, ಸಿದ್ದರಾಮಯ್ಯ ಎದೆಯಲ್ಲಿ ಬಸವಣ್ಣ ಇಲ್ಲ, ಅಲ್ಲ ಅದಾನ, ಜಮೀರ್ ಅಹಮದ್ ಖಾನ್ ಅದಾನ. ಉಳ್ಕಿದವ್ರ ಎದೆಯಲ್ಲಿ ರಾಮ ಸೀತಾ ಲಕ್ಷ್ಮಣ ಅದಾರ ಹೇಳ್ತಾರೆ. ಹೌದು, ನಾ ಲಿಂಗಾಯತ ಅದೀನಿ, ನನ್ನ ರಾಮನು ಅದಾನ, ನನ್ನ ಮಗನ ಹೆಸರು ರಾಮ ಐತಿ, ನಮ್ಮ ಅಪ್ಪನ ಹೆಸರು ರಾಮ ಐತಿ. ನಾವ್ ಇಟ್ಕೊಂಡೆಪ್ಪ, ನೀ ಏನ್ ಮಾಡಾಕತ್ತಿ? ನಮ್ಗೆ ರಾಮನು ಬೇಕು, ರಾಮನೇ ಆದರ್ಶ ಪುರುಷ, ಬಸವಣ್ಣನು ಬೇಕು, ಶಿವಾಜಿ ಮಹಾರಾಜರು ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಬೇಕು. ನಿಮ್ಮಂಗೆ ನಾಟಕ ಕಂಪನಿ ತೆಗೆದಿರಲ್ಲ ಎಂ ಬಿ ಪಾಟೀಲ್ರ, ಈ ನಾಟಕ ಕಂಪನಿ ಬಂದ್ ಮಾಡ್ರಿ, ಬಂದ್ ಮಾಡ್ಲಿಲ್ಲ ಅಂದ್ರೆ ಪರಿಣಾಮ ಎದುರಿಸ್ತೀವಿ.
ಈ ಕನ್ನಡ
ಮತ್ತೆ ನೀವು ಹೋದ್ ಸಲ ಲಿಂಗಾಯತ ಧರ್ಮ ಅಂತ ಓಡಾಡಿ ಈಗೆಲ್ಲ ಪಂಚಪೀಠದವ್ರ ಕಾಲು ಹೋಗಿ ಮುಗಿದ್ರಲ್ಲ ಎಂ ಬಿ ಪಾಟೀಲ್ರು. ಕಾಶಿ ಪೀಠದಕ್ಕೆ ಹೋದ್ರು, ಶ್ರೀಶೈಲ ಪೀಠಕ್ಕೆ ಹೋದ್ರು, ರಂಭಾಪುರಿ ಪೀಠಕ್ಕೆ ಹೋದ್ರು, ಕಾಲು ಮುಗಿದ್ರು, ಫಲ ಪುಷ್ಪಗಳನ್ನು ಕೊಟ್ಟರು, ನಮಸ್ಕಾರ ಮಾಡಿದ್ರು. ಯಾಕೆ ಹೋದ್ರಪ್ಪ? ಲಿಂಗಾಯತ ವೀರಶೈವರು ವಿರೋಧ ಇಲ್ಲ, ಪಂಚಪೀಠದಲ್ಲಿ ವಿರೋಧ ಮಾಡ್ಲಕತ್ತೀರಿ ನೀವು ಲಿಂಗಾಯತರು ಅಂತೇಳಿ. ಹಾಗಾದ್ರೆ ನೀವ್ ಯಾಕೆ ಹೋಗ್ತೀರಿ? ಮತ್ ಮೊನ್ನೆ ಒಂದು ರೆಸಲ್ಯೂಷನ್ ಮಾಡಿದ್ರು, ಅದೇನು ಶರಣ ಮತ್ ಸ್ವಾಮಿ ಏನೋ ಮಾಡಿದ್ರಲ್ಲ ಮೊನ್ನೆ ಬಸವ ಸಂಸ್ಕೃತಿ, ಅದ್ರೊಳಗ ಒಂದು ರೆಸಲ್ಯೂಷನ್ ನೀವು ಟರಾವದಾಗ ನೋಡ್ರಿ, ಮೊದ್ಲೇ ಟರಾವ, ನಾವು ಭೌಗೋಳಿಕವಾಗಿ ಹಿಂದೂಗಳೇ.
ಬಸವ ಸಂಸ್ಕೃತಿ.
ಭೌಗೋಳಿಕವಾಗಿ ಹಿಂದೂಗಳೇ ಅಂದ್ರೆ ಹೆಂಗಿದು? ಭೌಗೋಳಿಕ ಅಂದ್ರೆ ಭಾರತ ಸನಾತನ ಧರ್ಮದ ಭೂಮಿ, ಇಲ್ಲಿ ಹುಟ್ಟಿದವರೆಲ್ಲರೂ ಸನಾತನಿಗಳೇ.